ಜಾತ್ಯತೀತ ಜನತಾದಳದ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಶ್ಮಿ ರಾಮೇಗೌಡರ 46ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿವಸ ಮಾಲೂರಿನ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದೊಳಗೆ ಅದ್ಧೂರಿಯಾಗಿ ಎಲ್ಲ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಪೂಜೆ ಸಲ್ಲಿಸಿ, ಎರಡನೇದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿ, ಈಗ ಮೂರನೇ ಭಾಗವಾಗಿ ಕೆಂಪೇಗೌಡರಿಗೆ ಹೋಗಿ ಮಾಲಾರ್ಪಣೆ ಮಾಡಿ, ಆಮೇಲೆ RG resort ಒಳಗೆ ಈ ದಿವಸ ಮೇಡಮ್ ಅವರು 46ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ 46 ಹೆಣ್ಣು ಮಕ್ಕಳಿಗೆ, ಪ್ರಗತಿಪರ ರೈತ ಹೆಣ್ಣು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಹೇಳ್ತಾ, ಈ ದಿವಸ ಏನು ಎಲ್ಲ ರಶ್ಮಿ ರಾಮೇಗೌಡರ ಅಭಿಮಾನಿಗಳು ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮೇಡಮ್ ಅವ್ರಿಗೆ ಗೊತ್ತಿಲ್ಲದೇ ಈ ದಿವಸ ಇಷ್ಟೊಂದು ವಿಜೃಂಭಣೆಯಿಂದ ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಿಸ್ತಾ ಇರೋದು ನಮಗೆ ಭಾಳ ಸಂತೋಷ ಆಗ್ತದೆ. ನಮ್ಮ ಮೇಡಮ್ ಅವರು ರಾಜ್ಯ ಮಟ್ಟದ ಇಷ್ಟೊಂದು ಚಿಕ್ಕ ವಯಸ್ಸಿನೊಳಗೆ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿದ್ದಾರೆ. ಇವ್ರಿಗೆ ಮೊದಲು ಅಧ್ಯಕ್ಷರಾಗಿದ್ದಂಥ ಲೀಲಾವತಿ ಆರ್ ಪ್ರಸಾದ್ರವರು ಸುಮಾರು 4-5 ಬಾರಿ ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದರು. ಅವರು ರಾಮಕೃಷ್ಣ ಹೆಗಡೆ ಅವರು ಕ್ಯಾಬಿನೆಟ್ ಒಳಗೆ ಅವರು ಮಂತ್ರಿಗಳಾಗಿದ್ದರು. ಆಮೇಲೆ ದೇವೇಗೌಡರು ಕ್ಯಾಬಿನೆಟ್ ಒಳಗೆ ಮಂತ್ರಿಗಳಾಗಿದ್ದರು. ಜೆ.ಎಚ್. ಪಾಟೀಲ್ರವರು ಕ್ಯಾಬಿನೆಟ್ ಒಳಗೆ ಮಂತ್ರಿ ಆಗಿದ್ದರು. ಎಸ್.ಆರ್. ಬೊಮ್ಮಾಯಿ ಅವರು ಕ್ಯಾಬಿನೆಟ್ ಒಳಗೂ ಮಂತ್ರಿಗಳಾಗಿದ್ದರು. ಅಂತ ಆ ಒಬ್ಬ ಮಹಾನಾಯಕಿ ಅಲಂಕರಿಸಿದ ಸ್ಥಾನ ಇದು ಜೆಡಿಎಸ್ ಪಕ್ಷದ ರಾಜ್ಯ ಅಧ್ಯಕ್ಷರ ಸ್ಥಾನ. ಅಂತರ ಒಂದು ಸ್ಥಾನ ನಮ್ಮ ನಾಯಕಿಯಾದಂಥ ರಶ್ಮಿ ರಾಮೇಗೌಡರಿಗೆ ಸಿಕ್ಕಿರೋದು ನಮಗೆ, ನಮ್ಮ ಮಾಲೂರು ತಾಲೂಕಿಗೆ ಒಂದು ಪುಣ್ಯ. ಅಂತ ಒಂದು ಸ್ಥಾನಮಾನ ಇವರಿಗೆ ಇಷ್ಟೊಂದು ಚಿಕ್ಕ ವಯಸ್ಸಿನೊಳಗೆ ಸಿಕ್ಕಿದೆ. ಮುಂದೆ ಈ ಈ ಸಾಯಿಬಾಬಾ ಆವರಣದೊಳಗೆ ಅವರು ಹತ್ರ ನಿಂತ್ಕೊಂಡು ಹೇಳ್ತಾ ಇದ್ದೀರಿ, ರಶ್ಮಿ ರಾಮೇಗೌಡರು ಭಾಳ ಎತ್ತರಕ್ಕೆ ಬೆಳೀತಾರೆ ಅಮ್ಮ. ಕಾರಣ ಏನಂದರೆ, ನಾವು ಪ್ರತಿ ತಿಂಗಳು ಮೀಟಿಂಗಿಗೆ ಸೇರಿದಾಗ ಅವ್ರನ್ನ ನಾವು ಗಮನಿಸ್ತೀರಿ, ಅವರು ಎಷ್ಟು ಬೆಳ್ಕೊಂಡಿದ್ದಾರೆ ನಮ್ಮ ಪಕ್ಷದೊಳಗೆ. ಹಿರಿಯರ ಹತ್ರ ದೇವೇಗೌಡರ ಅಪ್ಪಾಜಿ ಇರ್ಬೋದು, ಕುಮಾರಣ್ಣವರು ಇರ್ಬೋದು, ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ಎಲ್ಲ ಜೆಡಿಎಸ್ ಪಕ್ಷದ ಎಲ್ಲ ನಾಯಕರ ಹತ್ರನೂ ಭಾಳ ಅತ್ಯುತ್ತಮವಾದಂಥ ಹೆಸರು ಗಳಿಸಿ ಈ ವಯಸ್ಸಿಗೆ ಅವರು ಅಧ್ಯಕ್ಷರಾಗಿದ್ದಾರೆ. ಅವ್ರಿಗೆ 100 ಕಾಲ ಅವ್ರು ಚೆನ್ನಾಗಿರಲಿ. ಭಗವಂತ ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಬೇಗ ಎಲ್ಲ ಒದಗೂಡಿಸ್ಲಿ. ನಿಮ್ಮ ನಾಯಕತ್ವದೊಳಗೆ ನಮ್ಮ ಪಕ್ಷ ಮಾಲೂರು ತಾಲೂಕೊಳಗೆ ಬೆಳೀಲಿ ಅಂತೇಳಿ ಮೇಡಮ್ನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಆ ಪರಿಸ್ಥಿತಿಯಲ್ಲಿದ್ದಾರೆ. ಅದರಿಂದ ಇವತ್ತು ಎಲ್ಲಾದ್ರಲ್ಲೂ ಅಗಾಧಗಳು ಮಾತಾಡಿ, ನಾನು ಹೇಳ್ದೆ ಮಾತಾಡಲ್ಲ, ಮೈಕ್ ಕೊಡ್ಬೇಡ್ರಿ ಅಂತ. ಬಟ್ ಇದು ಇರಲಿ, ಇದು ಭಾಷಣದ ವೇದಿಕೆ ಅಲ್ಲ. ತುಂಬಾ ಏನು ಹುಟ್ಟದಬ್ಬ ರಶ್ಮಿಗೆ ಫಸ್ಟ್ ಟೈಮ್ ಬರ್ತ್ಡೇ ಅದು ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಅವ್ರಿಗೂ ಇದಿಲ್ಲ, ಆದ್ರೆ ನಮ್ಮ ಹುಡುಗರು ಫೋರ್ಸ್ಗೆ ಒಪ್ಕೊಂಡಿದ್ದಾರೆ. ನಾನಾದ್ರೂ ಬರ್ತೀನಿ, ನಂದಾದ್ರೂ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ತೀನಿ, ನಾವು ಹೋಗಲ್ಲ ಅಂತ. ಅದು ಫಸ್ಟ್ ಟೈಮ್ ಬಂದಿದ್ದಾರೆ. ದೇವರವರಿಗೆ ಆರೋಗ್ಯ, ಬುದ್ಧಿ, ಐಶ್ವರ್ಯ ಎಲ್ಲ ಕೊಡ್ಲಿ, ನೆಮ್ಮದಿಯನ್ನು ಕೊಡ್ಲಿ. ಇನ್ನೂ ಹೆಚ್ಚಿಗೆ ನನ್ಗಂತೂ ಈಗ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಅವ್ರಿಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ಮುಂದೆ ಚುನಾವಣೆ ನಿಲ್ಲಿ ಅಂತೇಳಿ ಹೇಳಿ.
ನಾನು ಎರಡು ಮಾತು ಮುಗಿಸ್ತೀನಿ. ನಾನು ಕುಮಾರಣ್ಣವ್ರಿಗೆ ಹೇಳಿದ್ದೀನಿ, ನಾನು ಚುನಾವಣೆ ನಿಲ್ಲಲ್ಲಣ್ಣ, ನನಗೆ ಸಾಕಾಗಿದೆ. ಯಾಕಂದ್ರೆ ಮೂರ್ನಾಲ್ಕು ಎಲೆಕ್ಷನ್ ಸೋತ್ಮೇಲೆ ನನ್ಗೆ ಇಂಟ್ರೆಸ್ಟ್ ಹೋಗಿದೆ. ಯಾಕಂದ್ರೆ ಎಂಥವನ್ಗೂ ಹುಮ್ಮಸ್ಸಿರುವಾಗ ಆ ಇದು ಸಿಗ್ಬೇಕು. ನಮ್ಗೆ ಇಂಟ್ರೆಸ್ಟ್ ಹೋದ್ಮೇಲೆ ಅಧಿಕಾರ ಕೊಟ್ಟರು ವೇಸ್ಟೇ, ಉಪಯೋಗ ಇಲ್ಲ. ಈಗ ನಮ್ಗೆ ಇಂಟ್ರೆಸ್ಟ್ ಹೋಗಿದೆ, ಆ ಹುಮ್ಮಸ್ಸಿತ್ತು ಏನಾದ್ರು ಒಂದು ಮಾಡ್ಬೇಕಂತ, ಬಟ್ ಅದನ್ನು ಜನ ನಮ್ಗೆ ಅವಕಾಶ ಕೊಡ್ಲಿಲ್ಲ. ರಶ್ಮಿಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಮಾಡ್ಲಿ, ನಾನು ಸಂಪೂರ್ಣ ಸಹಕಾರ ಇದೆ. ನಾನು ಯಾರಿಗೂ ಮೊದ್ಲಿಂದಾನು ಅಷ್ಟೇ, ಯಾರೇ ಆಗ್ಲಿ ಒಳ್ಳೇದ್ ಮಾಡ್ತೀವಿ ಮುಂದೆ ಬರ್ತೀವಿ ಅಂದ್ರೆ ಯಾರು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ ನಾನು. ರಶ್ಮಿ ಒಬ್ರಿಗೆ ಅಲ್ಲ, ನನ್ನ ತಂಗಿನೂ ನಾಳೆ MLA election ನಾನು ನಿಲ್ತೀನಿ ಅಣ್ಣ ಅಂದ್ರೆ ಶಕ್ತಿ ಮೀರಿ ಸಪೋರ್ಟ್ ಮಾಡಿ ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡ್ತೀನಿ ನಾನು. ನನ್ಗೇನಿಲ್ಲ, ಯಾರಾದ್ರೂ ಬರ್ಲಿ ಮುಂದೆ ಬರ್ಲಿ, ಆದ್ರೆ ಅವ್ರ ಇಂಟೆನ್ಷನ್ ಕ್ಲಿಯರ್ ಆಗಿರ್ಬೇಕು. ತಾಲೂಕು ಅಭಿವೃದ್ಧಿ ಇರಬೇಕು, ಮಕ್ಕಳಿಗೆ ಒಳ್ಳೇದಾಗೋದಿರ್ಬೇಕು, ಎಜುಕೇಶನ್ ಬಗ್ಗೆ, ಆರೋಗ್ಯದ ಬಗ್ಗೆ, ಮೂಲಭೂತ ಸೌಕರ್ಯಗಳ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು. ಬರೀ ನನ್ನ ಮನೆ ದೊಡ್ಡದು ಮಾಡ್ಕೊಳ್ಳೋಣ, ನಾನು ಇರೋದನ್ನೆಲ್ಲ ಲೂಟಿ ಮಾಡೋಣ, ನನಗೆ ಬೇಕಾದಷ್ಟು ಮಾಡ್ಕೊಳ್ಳೋಣ ಅನ್ನೋರು ಸಪೋರ್ಟ್ ಮಾಡಲ್ಲ ನಾನು. ನಂದು ಆ ಇಂಟೆನ್ಷನ್ ಇಲ್ಲ, ಆ ಇಂಟೆನ್ಷನ್ ಇಟ್ಟವ್ರಿಗೆ ನಾನು ಸಪೋರ್ಟ್ ಮಾಡಲ್ಲ. ಅದರಿಂದ ಯಾರು ಬೇಕಾದ್ರೂ ಮುಂದೆ ಬರಲಿ, ಸಮಾಜಕ್ಕೆ ಒಳ್ಳೇದನ್ನು ಮಾಡ್ತೀನಿ ಅಂತ ಯಾರೇ ಬಂದ್ರು ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಲಕ್ಷ್ಮೀ ಹುಟ್ಟುಹಬ್ಬದ ಶುಭಾಶಯಗಳು. ಆಗ ಅಕ್ಕ ಹೇಳಿದ್ರು, ಬುಕ್ಸು ಯಾರೋ ಕಂಪ್ನಿಯವ್ರು ಕೊಡ್ತಾರೆ, ಅದನ್ನ ಹಣ್ಣು ಕೊಡ್ತಾವ್ರೆ ಅಂತ. ಅವ್ರು ಯಾರೋ ಹೇಳಿದ್ರು ಅವ್ರಿಗೆ ಹೇಳ್ರಕ್ಕ, ಈಗ ಹಣ್ಣು ಹಣ್ಣ ಹೇಳ್ಬೇಕು.
ಒಂಚೂರು ಒಂಚೂರು ಫೋಟೋ.
ಸೈಡ್ ಸೈಡ್.
ಓ, ತಾವೇನಾ? ಯಾರು ಅನ್ಕೊಂಡಿಲ್ಲ ನೀವು.
ಅದೇ ರೀತಿ ತಾಲೂಕು ಒಕ್ಕಲಿಗರ ಮಹಾ ಒಕ್ಕೂಟದಿಂದ ಕೂಡ ಲಕ್ಷ್ಮೀಕಾಂತನವರು ಮತ್ತೆ ಎಲ್ಲ ಪದಾಧಿಕಾರಿಗಳು.
ఏమి లేదు, నిన్న అయిపోయినది మేళ తీసిపెట్టి ప్రచారం పోదు, ఏం వాడవచ్చు.
ಬೇಡ ಬೇಡ.
ಬೇಡ.
ಟೋಪಿ ಬೇಡ.
ಇಂತಿನ ಕಣಿ ಯುವ ಮಿತ್ರರಿಂದ ಒಂದು ಹುಟ್ಟುಹಬ್ಬಕ್ಕೆ ಒಂದು ಪುಟ್ಟ ಒಂದು ಸನ್ಮಾನ. ಬಂದ ನಮ್ಮ ಮಾಲೂರಿನ ಹೆಣ್ಮಗಳು ಒಂದು ಪ್ರೋತ್ಸಾಹ ಕೊಡುವಂತಹದ್ದು ಒಂದು ಇರ್ತದೆ. ವಾತಾವರಣದ ಒಂದು ಕಲುಷಿತ ಗಾಳಿನೂ ಕೂಡ ಒಂದು ಒಳ್ಳೆ ಆಮ್ಲಜನಕ ಹಿಂಗ.
ಏ ಸಂಪತ್ತು, ಸಂಪತ್ತು, ಒಳ್ಳೆ ಪ್ಲಾನ್ ಮಾಡಿದೆ, ಒಳ್ಳೆ ಪ್ಲಾನ್ ಆಗ್ತದೆ.
ನೀವೇನು ಹೇಳ ಇಬ್ರು ಒಳ್ಳೆ ಪ್ಲಾನ್ ನೋಡಿ, ಗಿಡ ಕೊಡ್ತಾ ಇರೋದು ಭಾಳ.
ಒಕ್ಕಲಿಗರ ಮಹಾ ಒಕ್ಕೂಟದ ಪದಾಧಿಕಾರಿಗಳಿಂದ ಶ್ರೀಯುತ ರಶ್ಮಿ ರಾಮೇಗೌಡರಿಗೆ ಹುಟ್ಟುಹಬ್ಬದ ಒಂದು ಪುಟ್ಟ ಕಾಣಿಕೆ ಜೊತೆಗೆ ಒಂದು ಸನ್ಮಾನವನ್ನು ಕೂಡ ಮಾಡಲಾಗ್ತದೆ.
ಹಾಗೆ ಮುಂದೆ ನೋಡಿ ಅಕ್ಕ, ಮುಂದೆ ನೋಡಿ ಅಕ್ಕ.
ತಾಲೂಕು.